ಜಿ ಎಸ್ ಟಿ ಅಂತ ಹೇಳಿದ್ರೆ ಹದಿನೆಂಟು ಪರ್ಸೆಂಟಲ್ಲೇ ಒಂಬತ್ತು ಪರ್ಸೆಂಟ್ ಇಲ್ಲೇ ಇದೆ, ಎಲ್ಲೋ ಡೆಲ್ಲಿಗೆ ಹೋಗಿಲ್ಲ. ಬರೀ ಒಂಬತ್ತು ಪರ್ಸೆಂಟ್ ಮಾತ್ರ ಡೆಲ್ಲಿಗೆ ಹೋಗಿರೋದು. ಆ ಜಿ ಎಸ್ ಟಿ ಕರ್ನಾಟಕದಕ್ಕೆ ಕಟ್ತಕ್ಕಂಥದ್ದು ಬರೀ ಕರ್ನಾಟಕ ಒಬ್ಬರೇ ಅಲ್ಲ, ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ದೇಶ ಉದ್ಧಾರ ಮಾಡಬೇಕು ಅಂತ ಇರ್ತಕ್ಕಂಥದ್ದು ನಾವು ಸೆಂಟ್ರಲ್ ಜಿ ಎಸ್ ಟಿ ಕಟ್ತೀವಿ. ಮೋದಿಜಿಯವರ ಡಿಸಿಷನ್ ಮಾಡ್ತಕ್ಕಂಥದ್ದು ಯಾವ ರಾಜ್ಯ ಬಡವರಿದ್ದಾರೆ, ಯಾರಿಗೆ ಅನ್ಯಾಯ ಇದೆ, ಬದುಕಕ್ಕಾಗ್ತಾಯಿಲ್ಲ ಅಂಥವ್ರಿಗೆ ಸ್ವಲ್ಪ ಒತ್ತು ಕೊಡ್ತಾರೆ. ಎಲ್ಲಿ ರಾಜ್ಯ ಚೆನ್ನಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಟ್ಯಾಕ್ಸ್ನ ಎಷ್ಟು ಬೇಕೋ ಕೊಡ್ತಕ್ಕಂಥದ್ದು, ನಮಗೆ ನಮ್ಮ ಪಾಲು ಬರ್ಬೇಕಂತಕ್ಕಂಥದ್ದು ಕೊಡ್ತಕ್ಕಂಥದ್ದು ಇದೆ. ಆದರೆ ಅವರು ಅಧಿಕೃತವಾಗಿ ಹೊರಡಿಸ್ಬೇಕು, ಕೊಟ್ಟು ಎಷ್ಟು ಬರಬೇಕಾಗಿತ್ತು ಎಷ್ಟು ಕೊಟ್ಟಿಲ್ಲ ಅಂತ ಹೇಳಬೇಕು. ಕೊಟ್ಟಿಲ್ಲ ಅಂತಕ್ಕಂಥದ್ದು ಜವಾಬ್ದಾರಿ ನಮ್ಮ ಇರ್ತಕ್ಕಂಥ ಎಲ್ಲ ಎಂ ಪಿಗಳವ್ರ ಜೊತೆ ಇಲ್ಲಿರ್ತಕ್ಕಂಥ ಒಂದು ಎಷ್ಟೊಂದು ಎಂ ಪಿ ಇದ್ದಾರೆ, ಡೆಲ್ಲಿಗೆ ಹೋಗ್ತಾರೆ, ಎಲ್ಲದರಿಂದ ಮುಖ್ಯಮಂತ್ರಿಗಳ ಜವಾಬ್ದಾರಿ ಇಲ್ಲಿ ಕೂರಿಸ್ಕೋಬೇಕು, ಎಲ್ಲರನ್ನೂ ಕೇಳಬೇಕು, ಒಟ್ಟಿಗೆ ಹೋಗಬೇಕು, ಕೇಳಬೇಕು. ಇವರು ಒಬ್ಬರೊಬ್ಬರೇ ಹೋಗ್ಕೊಂಬಿಟ್ಟು ಕಾಂಗ್ರೆಸ್ಸರೆಲ್ಲ ಮುತ್ಕೊಂಡ್ಬಿಟ್ಟು ಪಾರ್ಲಿಮೆಂಟ್ ಹತ್ರ ಕೂತ್ಕೊಂಡ್ರೆ ಆಗಲ್ಲ. ಇಲ್ಲಿ ಎಂ ಪಿಗಳಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ ಎಲ್ಲ. ಎಷ್ಟೊಂದು ನಲವತ್ತು ನಮ್ಮ ನಮ್ಮಲ್ಲಿರ್ತಕ್ಕಂಥ ಏಳೂವರೆ ಕೋಟಿ ಜನ ಎಂ ಪಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅವ್ರನ್ನ ಗೌರವಿಸ್ಬೇಕು ಫಸ್ಟು, ಅವ್ರನ್ನ ಜೊತೆ ಕೂರಿಸ್ಕೋಬೇಕು, ಮಾತಾಡ್ಕೋಬೇಕು, ಎಲ್ಲರೂ ಒಟ್ಟಿಗೆ ಹೋಗಿ ಕೂತ್ಕೋಬೇಕು ಪ್ರಧಾನಮಂತ್ರಿ ಹತ್ರ. ಅವರೊಬ್ಬರೇ ಹೋಗ್ಬಿಟ್ಟು ಧರಣಿ ಮಾಡೋಂಗಿಲ್ಲ. ಇದು ಅವರಲ್ಲಿ ಸಮಸ್ಯೆ ಇದೆ, ಅವ್ರಿಗೂ ಗೊತ್ತಾಗಬೇಕು. ಒಟ್ಟಿಗೆ ಜನ ಕರ್ಕೊಂಡೋಗಿ ಕೇಳಬೇಕು, ಸಮಸ್ಯೆ ಇದ್ದರೆ ಕೇಳಬೇಕು. ಸಮಸ್ಯೆ ಯಾರು ಹೇಳಿದ್ರು ಪರಿಹಾರ ಕೊಡ್ತಕ್ಕಂಥ ನರೇಂದ್ರ ಮೋದಿ ನಾಯಕತ್ವ ಪ್ರಪಂಚನೇ ನೋಡ್ತಾರೆ.
ಇಲ್ಲ, ಇಪ್ಪತ್ತೈದು ಜನ ಎಂ ಪಿಗಳನ್ನ.
ಸಾಕಷ್ಟು ಬಿ ಜೆ ಪಿಯ ಎಂ ಪಿಗಳು ಇವತ್ತು ಮಂತ್ರಿಗಳಾಗಿದ್ದಾರೆ ಕರ್ನಾಟಕದಿಂದ. ಸಾಕಷ್ಟು ಕೆಲಸಗಳನ್ನು ಕೇಂದ್ರ ಸರ್ಕಾರದಿಂದ ತರಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಕೈ ಜೋಡಿಸಿಲ್ಲ ಅಂತ ತರೋಕ್ಕಾಗಲ್ಲ. ರಾಜ್ಯ ಸರ್ಕಾರ ಕೈ ಜೋಡಿಸ್ಬೇಕು, ಕೈ ಜೋಡಿಸಿ ಜೊತೆಗೂಡಿ ಕೆಲಸ ಮಾಡಿದ್ರೇ ತರಕ್ಕಾಗ ಕೂಡ ಆಗೋದು. ಅವ್ರು ತರಕ್ಕೆ ಪ್ರಯತ್ನ ಮಾಡ್ತಾರೆ, ಇಲ್ಲ ಅಡ್ಡ ಹಾಕ್ತಾರೆ, ಕೆಲಸ ಮಾಡೋಕ್ಕೆಲ್ಲ ಆಗುತ್ತೆ. ಯಾರ ಸಮಸ್ಯೆ ಇದು? ಜೊತೆಗೂಡಿಸ್ಬೇಕು, ಕೂರಿಸ್ಕೋಬೇಕು, ಏನು ತರ್ತೀರಾ ಏನು ಮಾಡ್ತೀರಾ ಕೇಳ್ಕೋಬೇಕು, ಜೊತೆಗೆ ಹೋಗ್ಬೇಕು, ತರಬೇಕು. ಅವರು ಒತ್ತು ಕೊಡ್ಬೇಕು. ಇಲ್ಲಿ ತಂದಿರ್ತಕ್ಕಂಥ ಎಲ್ಲ ಸ್ಕೀಮ್ಗಳನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಇವ್ರು ಒತ್ತು ಕೊಡಬೇಕು. ಒಂದು ಫ್ಯಾಕ್ಟ್ರಿ ತರಬೇಕು ಅಂದ್ರೆ ತರ್ತಾರೆ, ಜಮೀನು ಕೊಟ್ಟಿಲ್ಲ ಅಂದರೆ ಹೆಂಗೆ ಮಾಡೋಕ್ಕಾಗತ್ತೆ? ಜಮೀನು ಯಾರು ಕೊಡಬೇಕು? ರಾಜ್ಯ ಸರ್ಕಾರ ಕೊಡಬೇಕು. ಹಂಗಾಗಿ ಇಲ್ಲಿ ಗೊಂದಲ ಇದೆ. ಇದರ ರಾಜಕಾರಣ ಮಾಡಬಾರ್ದು. ಡೆವಲಪ್ಮೆಂಟಲ್ಲಿ ಡೆವಲಪ್ಮೆಂಟ್ ಆಗಬೇಕಂತ ಹೇಳಿದ್ರೆ ನಮ್ಮ ರಾಜ್ಯ ಸರ್ಕಾರ ಇರ್ತಕ್ಕಂಥ ಎಂ ಪಿಗಳನ್ನ ಅಲ್ಲಿ ಜೊತೆ ಇಟ್ಕೋಬೇಕು, ಅಲ್ಲಿರ್ತಕ್ಕಂಥ ಅವ್ರಿಗೆ ತರ್ತಕ್ಕಂಥ ಎಲ್ಲ ಸ್ಕೀಮ್ಗಳನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಕೈ ಜೋಡಿಸ್ಬೇಕು, ಕಿರೀಟ ಹೊತ್ಕೋಬಾರ್ದು. ಈಗ ನೋಡಿ, ಆರ್ ಸಿ ಬಿ ಕ್ರಿಕೆಟ್ ತಂಡ ಹದಿನೆಂಟು ವರ್ಷ ಕಷ್ಟಪಟ್ಟು ಕರ್ನಾಟಕಕ್ಕೆ ಬೆಂಗಳೂರಿಗೆ ಕಿರೀಟ ತಂದ್ಕೊಂಡ್ಬಂದಿದೆ. ಯಾರ ಶ್ರಮ ಇದು? ಆರ್ ಸಿ ಬಿ ತಂಡದಲ್ಲಿರ್ತಕ್ಕಂಥ ಆ ಕೋಚ್ಗಳು, ಆ ಕಂಪ್ನಿ ಕಷ್ಟಪಟ್ಟು ಟ್ರೈನಿಂಗ್ ಮಾಡಿ ಒದ್ದಾಡಿ ತಗೊಂಬಂದಿರೋ ಕಿರೀಟ.
ಕರ್ನಾಟಕ ತಂದಿದ್ದ ಕಿರೀಟನ, ಆ ಒಂದು ಕಪ್ಪನ್ನ ಯಾರು ತಂದಿರೋದು? ಕಷ್ಟಪಟ್ಟಿರೋದು ಯಾರು? ಇಲ್ಲಿರ್ತಕ್ಕಂಥ ಎಲ್ಲ ಒಂದು ನಮ್ಮ ಕ್ರೀಡೆಯ ಅವರ ಅಭಿಮಾನಿಗಳ ಬೆಂಬಲಕ್ಕೆ ಅವರು ಕೊಟ್ಟಿರ್ತಕ್ಕಂಥದ್ದು, ಇವರು ಗೆದ್ದಿರ್ತಕ್ಕಂಥದ್ದು ಶಕ್ತಿ. ಆ ಶಕ್ತಿನ ಅವತ್ತು ಕ್ರಿಕೆಟ್ ಮ್ಯಾಚು ನಾನು ಟಿ ವಿಯಲ್ಲಿ ನೋಡ್ತಾ ಇದ್ದೆ. ಜಿಯೋ ನೆಟ್ವರ್ಕಲ್ಲಿ ಅರವತ್ತು ಕೋಟಿ ಜನ ವೀಕ್ಷಣೆ ಮಾಡ್ತಾಯಿದ್ರು, ಅರವತ್ತು ಕೋಟಿ ಜನ ವೀಕ್ಷಣೆ ಮಾಡ್ತಾಯಿದ್ರು. ಅಂಥ ಒಂದು ರೋಚಕ ಒಂದು ಮ್ಯಾಚ್ ಏನಿತ್ತು, ಆ ಮ್ಯಾಚಲ್ಲಿ ಗೆದ್ದಿದ್ದ ಆದಮೇಲೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆ ಹೆಡ್ ಕ್ವಾರ್ಟ್ರಲ್ಲಿ, ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ, ಬೆಂಗಳೂರಲ್ಲಿ ದೀಪಾವಳಿಗೆನ ಹೆಚ್ಚು ಸಂಭ್ರಮನ ಮಾಡಿದ್ರು. ಆ ಸಂಭ್ರಮ ಮಾಡಿರ್ತಕ್ಕಂಥ ಆ ಪಾಪ್ಯುಲಾರಿಟಿನ ಇವರು ಗ್ರಾಬ್ ಮಾಡಬೇಕು ಅಂತೇಳಿ ಏನು ಗ್ಯಾರಂಟಿಗಳು ಕೊಟ್ಟು ಇವತ್ತು ದಿವಾಳಿ ಆಗೋಗಿದೆ. ರೋಡ್ಗಳಲ್ಲಿ ಗುಂಡಿ ಮುಚ್ಚೋಕ್ಕೆ ದುಡ್ಡಿಲ್ಲ, ಕೆಲಸ ಮಾಡ್ತಾಯಿಲ್ಲ. ಇವರು ಸರ್ಕಾರನ ಎತ್ತಿ ತೋರಿಸೋದಕ್ಕೆ ವಿಧಾನಸಭಾ ಮೆಟ್ಲತ್ರ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಯಾವುದು ಸರ್ಕಾರಿದ ಇಲ್ಲ, ಇದು ಒಂದು ರಾಷ್ಟ್ರ ಮಟ್ಟದ ಒಂದು company, R C B company, ಒಂದು ಕಂಪನಿ ಪ್ರೈವೇಟ್, ಅವ್ರನ್ನ ಎತ್ಕೊಂಬಂದು ರಾಜ್ಯದ ಪ್ರೋಟೋಕಾಲಲ್ಲಿ ಎತ್ಕೊಂಬಂದು ಒಂದು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಗೌರವಿಸಿದ್ರು, ಗೌರವಿಸಲಿ. ಆದರೆ ಆ ಬಂದಿರತಕ್ಕಂಥ ಜನ ಒಂದು ಅಭಿಮಾನಿಗಳಿಗೆ ಒಂದು ಸೌಕರ್ಯ ಮಾಡಿಲ್ಲ, ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೂ ಅಧಿಕಾರಿಗಳ ಮಾತು ಕೇಳಿಲ್ಲ. ಬಂದು ಜನ ನಾಲ್ಕು ಜನ ಸತ್ರನು ಮತ್ತೆ ವಾಪಸ್ಸು ಜನನ ವಾಪಸ್ಸು ಚಿನ್ನಸ್ವಾಮಿ ಸ್ಟೇಡಿಯಂ ಕಳಿಸಿ ಆ ಸ್ಟೇಡಿಯಮಲ್ಲಿ ಗೇಟ್ಗಳು ಓಪನ್ ಮಾಡಿ ಅಂತ ಹೇಳಿಲ್ಲ, ಅವರು ಓಪನ್ ಮಾಡಲಿಲ್ಲ. ಅಷ್ಟೊಂದು ಲಕ್ಷಾಂತರ ಜನ ಹೋಗಿ ಗೇಟ್ಗಳ ಮೇಲೆ ಬಿದ್ದು ಇವತ್ತು ಸತ್ತಿರ್ತಕ್ಕಂಥ ದುರ್ಮರಣ ಆಗಿರ್ತಕ್ಕಂಥ ತಂದೆ ತಾಯಿಗಳ ಬಾಧೆ ನೋಡ್ಬೇಕು. ಅವ್ರು ಹೋಗಿ ಕೂತು ಹೇಳಿದ್ರೆ ಆಗಲ್ಲ. ಹತ್ತು ಲಕ್ಷ ಕೊಡ್ತೀನಿ, ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂದರೆ ಜೀವ ತರೋಕ್ಕಾಗುತ್ತಾ? ಕೋಟಿ ಕೊಟ್ರೂ ಕಡಿಮೆ ಇಲ್ಲ. ಈ ಒಂದು ಸರ್ಕಾರ ಮು ಮಲಗಿಬಿಟ್ಟಿದೆ. ಈ ಪ್ರಚಾರದನ್ನು ಎತ್ಕೊಂಡ್ಬಂದು ಏನೋ ಕಿರೀಟ ಎತ್ಕೋಬೇಕು, ಎತ್ಕೊಂಡು ಕಪ್ಪನ್ನು ಎತ್ಕೊಂಡು ತೋರಿಸ್ಬೇಕು, ಕಿರೀಟ ಇಟ್ಕೋಬೇಕಂತ ಏನು ಮಾಡಿರ್ತಕ್ಕಂಥದ್ದು ತಪ್ಪಿದೆ. ಈ ತಪ್ಪಲ್ಲಿ ಏನು ಮಾಡಿರ್ತಕ್ಕಂಥವ್ರು ಯಾರು ಜವಾಬ್ದಾರಿ ಇದೆ, ಯಾರು ಮಂತ್ರಿಗಳು ಮತ್ತು ಉಪಮಂತ್ರಿ ಮುಖ್ಯಮಂತ್ರಿಗಳು ಯಾರು ಜವಾಬ್ದಾರಿ ಇರ್ತಕ್ಕಂಥವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅಂಥ ಒಂದು ಅಧಿಕಾರ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಸೀಟಲ್ಲಿ ಕೂರಬಾರ್ದು. ಇದೊಂದು ದುರಾಡಳಿತ ಕಾಂಗ್ರೆಸ್ದು, ಒಗ್ಗಟ್ಟಿಲ್ಲ. ಇವರು ಯಾರು ಕಿರೀಟ ಎತ್ಕೋಬೇಕಂತ ಮಾಡ್ತಕ್ಕಂಥ ಕೆಲಸ ಏನಿದೆ ಅದನ್ನು ನಿಲ್ಲಿಸಬೇಕು. ಮೋದಿಯವರ ಬಂದು ಕೊಟ್ಟಿರ್ತಕ್ಕಂಥ ಎಲ್ಲ ಏನು ಕಾರ್ಯಕ್ರಮಗಳನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು, ಜನಕ್ಕೆ ಸೌಕರ್ಯ ಮಾಡ್ಕೋಬೇಕಂತ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಪತ್ರಿಕಾ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೋತೀನಿ.
ಸಂದೀಪ್ ರೆಡ್ಡಿ ಅವರ.